ಪೂರ್ಣಾತ್ ಪೂರ್ಣಮುದಚ್ಯತೆ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಈ ನಾಡ ಕಂಡ, ಈ ರಾಷ್ಟ್ರ ಕಂಡ ಅಪರೂಪ ಸಂತ ಮಹಂತರನ್ನ, ಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಂಡು, ಬಸವಾದಿ ಶಿವಶರಣರನ್ನ ಸ್ಮರಿಸಿಕೊಳ್ಳುತ್ತಾ, ಪರಂ ಜ್ಯೋತಿ, ಪರಂ ಪುರುಷ್, ಪರಂ ಯೋಗಿ ಮಧುರಖಂಡಿಯ ಕರ್ತೃಗದ್ದಿಗೆಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆಯನ್ನು ಗೈದು, ಕ್ಷೇತ್ರದ ಒಡೆಯರು, ಪರಂ ಪೂಜ್ಯರು, ತಮ್ಮೆಲ್ಲರ ಪೂಜ್ಯನೀಯ ಲಿಂಗೈಕ್ಯ ಕರುಣಾಮೂರ್ತಿ, ತಮ್ಮೆಲ್ಲರ ಆರಾಧ್ಯ ದೈವ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮೀಜಿಯವರ ಕರ್ತು ಗದ್ದಿಗೆಗೆ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡಿ, ಗುರು ಪೂರ್ಣಿಮೆಯ ಹುಣ್ಣಿಮೆಯ ಪವಿತ್ರ ವೇದಿಕೆ ಮೇಲೆ ಆಸೀನರಾದ ಪರಂ ಪೂಜ್ಯ ಆತ್ಮೀಯ ವೇದಮೂರ್ತಿ ಬಸಯ್ಯ ಮಹಾಸ್ವಾಮೀಜಿಯವರಲ್ಲಿ, ನರಗುಂದದ ಪರಂ ಪೂಜ್ಯರಲ್ಲಿ, ಸಾಧುವರ್ಯರಲ್ಲಿ, ಯಾವತ್ತೂ ಶ್ರೀಮಠದ ಸಮಸ್ತ ಸದ್ಭಕ್ತರೇ, ಶರಣರೇ, ಶರಣೀಯರೇ, ತಮಗೆಲ್ಲರಿಗೂ ಆತ್ಮೀಯ ಶರಣು ಶರಣಾರ್ಥಿ. ಈಗಾಗಲೇ ತಮಗೆಲ್ಲ ವಚನಾಮೃತಗಳನ್ನ ತಿಳಿಪಡಿಸಿದರೆ, ಇಲ್ಲಿ ಕೇಳೋದಕ್ಕಿಂತ ತಿಳ್ಕೋದು ಬಹಳ ದೊಡ್ಡದು, ಕೇಳೋದಕ್ಕಿಂತ ತಿಳ್ಕೋದು ಬಹಳ ದೊಡ್ಡದು, ತಿಳ್ಕೋದಕ್ಕಿಂತ ಉಳ್ಕೋದು ಬಹಳ ದೊಡ್ಡದು. ಇಲ್ಲಿ ಇವತ್ತು ಕಲಿಯುಗ ಅಂತ್ಯಯುಗ ಇದು. ಕೃತಾಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಇದು.
ಯುಗಗಳಲ್ಲೇ ಅಂತ್ಯಯುಗ ಇದು. ಈ ಯುಗದಲ್ಲಿ ಯಾರು ಏನು ಬೇಕಾದ್ರೂ ಕಲಿಬಹುದು, ಯಾರು ಏನು ಬೇಕಾದ್ರೂ ಆಗ್ಬೋದು. ಆದ್ರೆ ಬಹುತೇಕ ವಚನಗಳನ್ನ, ತತ್ವಗಳನ್ನ ಓದೋದು ಮಾತ್ರ ಕೆಲಸ ಆಗಕತ್ತತಿ, ಅವನ್ ತಿಳ್ಕೊಳ್ಳೋ ಕೆಲಸ ಆಗಕತ್ತಿಲ್ಲ. ವಚನಗಳೆಲ್ಲ ಪ್ರಚನ ಆದವು ಅಂದ್ರೆ ಒಬ್ಬ ಶರಣ ಆಗ್ತಾನ, ಒಬ್ಬ ಸಂತ ಆಗ್ತಾನ, ಒಬ್ಬ ಯೋಗಿ ಆಗ್ತಾನ. ಇಲ್ಲಿ ತತ್ವಗಳು ಏನಾಗ್ಬೇಕು ಅಂತ ಕೇಳಿದ್ರೆ ಹೃದಯಕ್ಕೆ ಹೋಗಿ ತಾಕ್ಬೇಕು. ಇಲ್ಲಿ ಮಾತುಗಳೆಲ್ಲ ಮುತ್ತುಗಳಾಗ್ಬೇಕು, ಮನಸ್ಸುಗಳಲ್ಲೇ ದೇವ ಸನ್ನಿಧಿ ಆಗ್ಬೇಕು. ಇಲ್ಲಿ ಎಲ್ಲ ಸನ್ನಿಧಿಯಕ್ಕಿಂತ ಅದ್ಭುತವಾದಂತಹ ಈ ಮನುಷ್ಯನಲ್ಲಿ ಮೊಟ್ಟ ಮೊದಲು ನಾವು ಕಾಣಬೇಕಾದದ್ದು ಏನು ಅಂತ ಕೇಳಿದ್ರೆ ಮಾನವೀಯತೆಗಳು ಬಹಳ ದೊಡ್ಡವು. ಇಲ್ಲಿ ಋಣಗಳು 5 ಋಣಗಳದಾವ. ನಿನ್ನ ಜನ್ಮ ಕೊಟ್ಟ ತಂದೆ ತಾಯಿ, ನಿನಗೆ ವಿದ್ಯೆ ಕೊಟ್ಟ ಆಶೀರ್ವಾದ ಮಾಡಿದ ಗುರು ಆಚಾರ್ಯ, ಒಂದು ನೀ ಈ ಭೂಮಿಗೆ ಬಂದದ್ದು, ಭೂಮಿ ನಿನಗೆ ಅನ್ನ ಕೊಟ್ಟದ್ದು, ಹೀಗೆ 5 ಋಣಗಳದಾವ. ಈ ಋಣಗಳನ್ನು ಮುಟ್ಟಿಸೋ ಕೆಲಸವೇ ಪಾರಮಾರ್ಥ ಕೆಲಸ, ಆಧ್ಯಾತ್ಮದ ಕೆಲಸ. ಬಹುತೇಕ ಈ ಆಧ್ಯಾತ್ಮದ ಚಿಂತನೆಗಳು ಆರಂಭಿಕವಾಗಿ ಕಹಿ ಕಹಿ ಹತ್ತಿದ್ರು ಕೂಡ ಅಂತ್ಯಕ್ಕೆ ಬಹಳ ಸಿಹಿ ಸಿಹಿಯಾಗಿ ಹತ್ತವ. ಆರಂಭಿಕವಾಗಿ ಕಹಿ ಕಹಿ ಇದ್ರೂ ಕೂಡ ದುಃಖದ ಸಮಯದೊಳಗೆ ಸಿಹಿ ಸಿಹಿಯಾಗಿ ಹತ್ತೋದೇ ಆಧ್ಯಾತ್ಮದ ಬದುಕು ಅಂತ. ಯಾಕಂದ್ರೆ ಸ್ವಾಮಿಗಳ ಕಡೆ ಒಬ್ಬ ಭಕ್ತ ಆಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾರು ಮಧ್ಯಾಹ್ನ ಬಂದಿರೋ, ಯಾರು ಹೊಟ್ಟೆ ಸುದ್ದಾವೋ, ಯಾರು ಕಾಲ್ ನೋಸಾಕತ್ತಾವೋ, ಯಾರು ಬೆನ್ನು ನೋಸಾಕತ್ತಾವೋ, ಯಾರು ಮನೆಗೆ ಹೋಗ್ಬೇಕು, ಇವನ್ನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಕೂಡ್ಬೇಕು ನೋಡ್ರಿ. ಇದು ದೊಡ್ಡ ಕೆಲಸ ಅದು. ಎಲ್ಲೂ ಕುರ್ಚಿ ಮೇಲಂತೂ ಕೂತಿರೋದಿಲ್ಲ ನೀವ, ಇಲ್ಲಿ ಸುಮ್ಮನೆ ನೆಲ ಕುಂದಿರ್ಬೇಕು, ಇಲ್ಲಿ ನಾವು ಬಿಟ್ಟಾಗನೇ ಹೋಗ್ಬೇಕು. ಇವೆಲ್ಲ ಶಿಕ್ಷೆಗಳು ಯಾಕು ಅಂತ ಕೇಳಿದ್ರೆ, ಬದುಕಿನೊಳಗೆ ಒಂದು ಕಡೆ ಆದರೂ ಒಬ್ಬರ ಮುಂದಾದರೂ ಒಂದು ಸ್ಥಳದೊಳಗಾದರೂ ಮೂರುಗಳನ್ನು ವಿಚಾರ ಬಿಡಬೇಕಂತ. ಒಬ್ಬನ ಮುಂದೆ ತೆಳ ಕೂಡ್ಬೇಕಂತ, ಜಗತ್ತಿನೊಳಗೆ ಯಾರ ಮುಂದೆನೂ ತೆಳ ಕೂಡಬಾರದಂತ ಗುರುವಿನ ಮುಂದೆ ಕುಂಡಿರ್ಬೇಕಂತ, ಒಬ್ಬರ ಮುಂದೆನ ಕುಂಡಿರ್ಬೇಕು.
ಇನ್ನ ಒಬ್ಬರ ಮುಂದೆ ಬದುಕಿನೊಳಗ ತಲೆ ಹಾಗೆ ಅವ್ರ ಮಾತು ಕೇಳಬೇಕು. ಅದು ಯಾವ ಮಾತಂದ್ರೆ ಗುರುವಾಕ್ಯ. ಇನ್ನೊಂದು ದೊಡ್ಡದು ಏನು ಅಂತ ಕೇಳಿದ್ರೆ, ಇಲ್ಲಿ ದೊಡ್ಡ ಸ್ಥಿತಿಯ ದೊಡ್ಡ ವಿಚಾರಗಳನ್ನು ನೀವು ಒಬ್ಬರ ಮುಂದಾದ್ರೂ ಬಿಡಬೇಕು ಅಂತ. ಆವತ್ತಿನ ದಿನಮಾನಗಳಲ್ಲಿ ರಾಜರಿಗೆ ಅರಸರಿಗೆ ಅರಮನೆ ಇತ್ತು, ಚಿನ್ನ ಹೊನ್ನ ಬಂಗಾರ ಬೆಳ್ಳಿಗಳು ಇದ್ರೂ ಕೂಡ ಸಾವಿರ ಸಾವಿರ ಕುದುರೆಗಳು ಇದ್ರು, ಲಕ್ಷ ಗಂಟ್ಲೆ ಶೈನ ಇದ್ರು, ಟನ್ ಗಂಟ್ಲೆ ಬಂಗಾರ ಇದ್ರು ಅರಸರಿಗೂ ಅರಸಿಯರಿಗೂ ಕಡಿಮೆ ಇಲ್ಲ, ಸೇವಕರಿಗೂ ಕಡಿಮೆ ಇಲ್ಲ. ಆಗರ್ಭ ಶ್ರೀಮಂತ ರಾಜರಿಗೂ ಕೂಡ ಆ ಸುಖದ ಸುಪ್ಪತ್ತಿಗೆಯೊಳಗೆ ಅರಮನೆಗೊಬ್ಬ ಗುರುಗಳನ್ನು ಮಾಡ್ಕೋತಿದ್ರು, ಅವ್ರ ರಾಜ್ಯ ಗುರುಗಳಂತ ಹೇಳಿ ಮಾಡ್ಕೋತಿದ್ರು. ಅವ್ರಿಗೇನು ಅವಶ್ಯಕತೆ ಇರಾಕಿಲ್ಲ. ಯಾಕೆ ರಾಜ್ಯ ಗುರುಗಳನ್ನ ಮಾಡ್ಕೋತಿದ್ರು ಅಂದ್ರೆ, ನೀನು ಎಷ್ಟೇ ದೊಡ್ಡ ಇದ್ರು ಕೂಡ, ನೀನು ಎಷ್ಟೇ ಶ್ರೀಮಂತನಿದ್ರು ಕೂಡ, ಒಂದ್ ಕಡೆ ನೀನ್ ನೆಲಕ್ಕೂ ಕೂತಿ ಅಂದ್ರೆ ನಿನ್ನ ಹೆಗಲ ಮೇಲೆ ಹತ್ತಿದ ಶನಿ ತೆಳಗಿಳಿತೈತೆ ಅಂತ. ನೆಲಕ್ಕೆ ಕುಂಡ್ರದ್ರಿಂದ ಶನಿ ಇಳಿತೈತಿ ಅನ್ನೋದು ಸತ್ಯನ ನೀವು ಇದು ಪುರಾಣದ ಹೇಳಂಗಿಲ್ಲ ಈಗ ನೀವು, ಯಾಕಂದ್ರೆ ವೈಜ್ಞಾನಿಕವಾಗಿ ಹೇಳಬೇಕು ನಿಮಗೆ. ನೆಲಕ್ಕೆ ಕುಂಡ್ರದ್ರಿಂದ ಶನಿ ಇಳಿತೈತಿ ಅಂದ್ರೆ ಶನಿ ಅಂದ್ರೆ ರೂಪನೂ ಇಲ್ಲ, ನಿಮ್ಮ ದುರ್ಗುಣವೇ ದೊಡ್ಡ ಶನಿ, ನಿಮ್ಮ ಸದ್ಗುಣವೇ ಒಬ್ಬ ದೊಡ್ಡ ದೇವತತ್ವ. ದೈವಿ ತತ್ವ ಆಗಲಿ, ದೇವತತ್ವ ಆಗಲಿ, ದೈವ ತತ್ವ ಆಗಲಿ, ಎರಡೂ ಎಲ್ಲಿಲ್ಲ, ನಮ್ಮ ಜೊತೆಗೇ ಇರ್ತಾವೆ. ನಾವು ಅಹಂಕಾರದಿಂದ ಮೆರೆದಾಡಕತ್ತು ಅಂದ್ರೆ ದೇವರು ಸುಡಗಾಡದಾಗಿರೋದಿಲ್ಲ, ನಮ್ಮ ಮನಸ್ಸ ದೊಡ್ಡ ಸುಡಗಾಡಾಗಿರುತ್ತೆ. ನಮ್ಮ ಮನಸ್ಸಿನೊಳಗೆ ಒಳ್ಳೆ ವಿಚಾರ ಬರಾಕತ್ತು ಅಂದ್ರೆ ಕಾಶಿ ಕನ್ಯಾಕುಮಾರಿ ಹರಿದ್ವಾರ ಎಲ್ಲಿ ಇರೋದಿಲ್ಲ, ಅವ ಒಳ್ಳೆ ವಿಚಾರ ಎಲ್ಲಿ ಇರ್ತಾವ, ಆ ತೀರ್ಥಗಳು ನಿಮ್ಮ ಮನಸ್ಸಿನೊಳಗೆ ಇರ್ತಾವ. ಹಾಗಾಗಿದ್ದು ಈ ಶನಿ ರಾಹು ಕೇತುಗಳು ಹೆಗಲು ಏರಿದಾಗ ಒಬ್ಬ ಗುರುವಿನ ಮುಂದೆ ನಿನಗೆ ಒಲ್ಲೆಗೈತಂದ್ರು ನೆಲಕ್ಕೆ ಕೊಂಡೋದಾಗಲಿ, ನಿನಗೆ ಸುಮಾರಾಕತ್ತಂದ್ರು ಹಣೆ ಹಚ್ಚಿ ಗುರುವಿಗೆ ನಮಸ್ಕಾರ ಮಾಡೋದಾಗ್ಲಿ, ನಿನಗೆ ಗೊತ್ತಿಲ್ಲದಂಗ ನಿನ್ನ ಒಳಗಿನ ಅಹಂಕಾರ ಸೊಕ್ಕ ಇಳಿದು ಹೋಗ್ಬಿಟ್ಟಿರ್ತದೆ. ಇಲ್ಲಿ ಬಂದು ನಾ ತೆಳಗೆ ಕೂತದ್ ಇನ್ನೊಬ್ಬ ನೋಡ್ದತ್ ಹೇಳಿ ಅಸಹ್ಯ ಮಾಡ್ಕೋಕತ್ತಿ ಅಂದ್ರೆ ಶನಿ ಇನ್ನು ಹೆಗಲ ಮೇಲೆ ಅದಾನ ಅಂತ ತಿಳ್ಕೊ.
ಹಾಗಾಗಿದ್ದು ಗುರು ಪೂರ್ಣಿಮೆಯ ಅಂತಂದಾಗ ಇಲ್ಲಿ ಈ ಕಲಿಯುಗದಲ್ಲಿ ಎಲ್ಲವೂ ಉಂಟು, ಏನೂ ಇಲ್ಲ ಅಂತ. ಅರಿಯೋರಿಗೆ ಎಲ್ಲವೂ ಇದೆ, ಅರಿಯದವ್ರಿಗೆ ಏನೂ ಇಲ್ಲ ಅಂತ. ಇಲ್ಲಿ ಎಲ್ಲವೂ ಶೂನ್ಯವಾಗಿದೆ, ಎಲ್ಲವೂ ಕ್ಷಣಿಕವಾಗಿದೆ, ಇಲ್ಲಿ ಎಲ್ಲವೂ ನಾಶ ಆಗಿ ಹೋಗುವುದ. ಇಲ್ಲಿ ಸತ್ಯವೂ ಇಲ್ಲ, ಸುಳ್ಳೂ ಇಲ್ಲ, ಧರ್ಮನೂ ಇಲ್ಲ, ಅಧರ್ಮನೂ ಇಲ್ಲ. ಇಲ್ಲಿ ನಾನು ಇಲ್ಲ, ಇಲ್ಲಿ ನೀನು ಇಲ್ಲ, ಇಲ್ಲಿ ಯಾರು ಇಲ್ಲ, ಯಾರ್ಯಾರು ಇಲ್ಲ. ಕಟ್ಟ ಕಡೆಗೆ ಬಯಲೊಳಗೆ ಬಯಲನ್ನು ಬಿತ್ತಿ, ಬಯಲನ್ನು ಬೆಳೆದು, ಬಯಲನ್ನೊಂದು ಬಯಲು ಬಯಲಾದ ಗೋವೇಶ್ವರ ಅಂತ ಹೇಳಿ ಬಹಳ ಚಂದ ಹೇಳ್ಕೊಂಡು ಬಂದ್ರು. ಬಹುತೇಕ ಗುರುತತ್ವ ಅನ್ನೋದು ಎಷ್ಟು ಅದ್ಭುತ ಅಂದ್ರೆ, ನಮಗ್ ಪ್ರವಚನ ಹೇಳಕ್ ಬರೋದಿಲ್ಲ, ಸುಮ್ಮನೆ ಯಾವ್ದಾರು ನೆನಪಿದ್ದು ಪವಾಡ ಹೇಳ್ತೀವಿ. ಒಂದ್ 2-3 ತಿಂಗಳ ಹಿಂದೆ ನಮ್ ರಂಗಪ್ಪದ ಕುರ್ಚಿ ಹಾಕಿ ಕೊಟ್ಟಿದ್ರು, ಕೂತಿದ್ದೆ ಅಲ್ಲಿ. ಆ ಕಡೆಯಿಂದ ಒಬ್ಬ ಹುಡುಗ ಬಂದ, ಯಪ್ಪ ನನ್ ಮ್ಯಾಲ ಹಲ್ಲು ಬಿದ್ದೈತಿ ಅಂದವ. ಯಾಕೋ ಅಂತ ಕೇಳಿ, ಯಪ್ಪ ಹಲ್ಲು ಬಿದ್ದೈತಿ ಹೆಂಗ್ ಮಾಡ್ಲಿ ಅಂದ. ಹಲ್ಲಿ ಟೈಮ್ ಚಲೋ ಐತಪ್ಪ ಅಂದೇನ. ಇಲ್ರಪ್ಪ, ಹಲ್ಲು ಎಡಕ್ ಬಿದ್ರೆ ಏನೋ ಆಕತ್ತಂತ, ಬಲಕ್ ಬಿದ್ರೆ ಏನೋ ಆಕತ್ತಂತ, ನೀವು ನೋಡ್ರೆ ಹಲ್ಲಿ ಟೈಮ್ ಚಲೋ ಐತಲ್ಲ ಅಂದ್ರು ಅಂದ. ನಾ ಅಂದೆ, ಹಲ್ಲಿ ನಿನ್ ಮ್ಯಾಲ ಬಿದ್ದೈತಿ ಚಲೋ, ಏನೂ ಆಗಿಲ್ಲ, ನೀ ಎಲ್ಲಾರು ಹಲ್ಲಿ ಮ್ಯಾಲ ಬಿದ್ದಿದ್ದೆ ಅಂದ್ರೆ ಅದ್ರ ಬಾಳ ಏನಾಕಿತ್ತು ಅಂದೆ. ನೀವು ಅಂದ್ರೆ ಹೊತ್ತಿಗೆ ತಗೊಂಡು ಹೇಳೋದಲ್ಲ ಹೆಂಗ್ರಪ್ಪ ಅದು ಇದೇ ದೊಡ್ಡ ಹೊತ್ತು ಹೋಗೋ ಹುಚ್ಚ. ಇವು ಜನಗಳಿಗೆ ಹೊತ್ತಿಗೆ ಪುಸ್ತಕನ ಬಿಟ್ಟಿಲ್ಲ. ಮೊನ್ನೆ ಇಲ್ಲಿ ನಮ್ಮ ಕಾತರಾಳದಾಗ ಅವ್ರ ಹೆಸರು ಗೊತ್ತಿಲ್ಲ, ರಂಗಪ್ಪಗ ಇವ್ರಿಗೆ ಯಾರಿಗೂ ಗೊತ್ತ. ಅವ್ನ ಹುಡುಗ ಬಂದ, ಯಪ್ಪ ಮನೆಯ ಮನೆ ಕಟ್ಟಿವ ಯಪ್ಪ, ನಾ ಮನ್ಯಾಗ ಬೈ ಹೊಕ್ಕತ್ತಪ್ಪ ಅಂದ್ರೆ ಬಾಳ ಚಲೋ ಆತ್ ಹೋಗ್ಲಿ, ಬೈ ಹೊಕ್ಕತ್ತ ಚಲೋ. ಅವಂದು ಬೆಳೆ ಹೊಕ್ರೆ ಕೇಳಕತ್ತಂತೀರಿ ನೀವು, ಚಲೋ ಆಕತ್ತೆ ಅಂದ್ರೆ, ಏಯ್ ಚಲೋ ಆಕತ್ತೆ ಅಂದ್ರೆ ಚಲೋ ಆಕತಿ, ಚಲೋ ಆಗಲ್ಲ ಚಲೋ ಆಗಲ್ಲ ಹೋಗಲೇ ಅಂದ. ಚಲೋ ಆಕತಿ ಅಂತ ಚಲೋ ಆಕತಿ ಹೋಗೋದು. 2 ದಿವಸ ಬಿಟ್ಟು ಬಂದೆ, ಯಪ್ಪ ನಮ್ದು ಆರ್ಮಿ ಸೆಲೆಕ್ಷನ್ ಆತ, ಅವನ ಬಳಕ್ ಆಗ್ಲಿಲ್ಲ. ಬರೀ ಅವನ ಹೆಸರು ಏನಪ್ಪ, ಕೊಕ್ಕಟ್ನೂರ್ ಅಂತ ಅವನ ಹೆಸರು ನನಗೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಒಂದು ಮತ್ತು ಸುದ್ದಿ ಇರಲ್ಲ. ಇಲ್ಲಿ ಅರ್ಥ ಮಾಡ್ಕೋಬೇಕು ಏನು ಅಂತ ಕೇಳಿದ್ರೆ, ಯಾರ ಹೃದಯದೊಳಗೆ ಗುರುತತ್ವ ಭದ್ರವಾಗಿರುವುದಿಲ್ಲ, ಅಲ್ಲಿ ದುಷ್ಟ ತತ್ವಗಳಲ್ಲಿ ಸುಭದ್ರವಾಗಿ ನೆಲೆಸಿರ್ತಾವ ಅವ್ರ ಮನುಷ್ಯನೊಳಗೆ.
ಯಾರ ಹೃದಯದೊಳಗೆ ಗುರು ಗದ್ದಿಗೆ ಇಲ್ಲ, ಅಲ್ಲಿ ದುಷ್ಟ ಶಕ್ತಿಗಳು ಅಲ್ಲಿ ತಾಂಡವಾಡ್ತಿರ್ತಾವ. ದುಷ್ಟ ಶಕ್ತಿಗಳು ತಾಂಡಾಡಕತ್ತಾವಂದ್ರೆ ತಾಯ್ತ ಕಟ್ಕೊಂಡ್ರು ಹೋಗೋದಿಲ್ಲ, ಚೀಟಿ ಕಟ್ಕೊಂಡ್ರು ಹೋಗೋದಿಲ್ಲವ. ಅವಕ್ಕ ಏನ್ ಹೋಗ್ಬೇಕು ಅಂತ ಕೇಳಿದ್ರೆ ಲಿಂಬಿಕಾಯಿ ಮಂತ್ರ ಹೋಗಿದ್ರು ಹೋಗೋದಿಲ್ಲವ. ಆ ದುಷ್ಟ ಗುಣಗಳ ನಿಮ್ಮಿಂದ ಹೋಗುವಂದ್ರೆ, ಗುರು ಹೇಳಿದ್ರೆ ಇದು ನಡೆಯ ನಡೀತೈತೆ ಅನ್ನುವಂತ ದಿಟ್ಟ ಮನಸ್ಸು ಮುಂದಿದ್ರೆ, ಗುರುತತ್ವ ಗದ್ದಿಗೆ ನಿನ್ನ ಹೃದಯದೊಳಗೆ ಭದ್ರವಾಗಿದ್ರೆ, ಆ ಶನಿಯಲ್ಲ ಯಮ ಬಂದ್ರು ನಿನ್ನ ಮುಟ್ಟಕ್ಕಾಗೋದಿಲ್ಲ, ಯಮ ಬಂದ್ರು ಸುಮ್ಮನೆ ಹೊಳ ಹೋಗ್ಬೇಕು. ಮತ್ತು ನಿನ್ನ ಮನಸ್ಸಿನೊಳಗೆ ಗುರುತತ್ವ ಅಲ್ಲಿ ಪಕ್ವವಾಗಿಲ್ಲ ಅಂದ್ರೆ, ಗುರುತತ್ವ ನಂಬಿಕೆ ಆಗಿಲ್ಲ ಅಂದ್ರೆ, ಇನ್ನೂ ನೀ ಗ್ರಹ ಕಾಡ್ತಾವು, ದೇವ್ ಕಾಡ್ತಾವು, ಅವು ಕಾಡ್ತಾವ ಅನ್ನೋ ಭಯ ನಿನಗಿದ್ರೆ ಗುರುತತ್ವ ಭದ್ರ ಆಗಿಲ್ಲ ಅಂತ ಅರ್ಥ. ಯಾರ ಹೃದಯದೊಳಗೆ ಗುರುತತ್ವ ಗದ್ದಿಗೆ ಭದ್ರಿರ್ತದೆ, ಅವನ ಚೀಟಿ ಅವಶ್ಯಕತೆನೂ ಇಲ್ಲ, ವಾಸ್ತು ಅವಶ್ಯಕತೆನೂ ಇಲ್ಲ, ಜ್ಯೋತಿಷ ಅವಶ್ಯಕತೆನೂ ಇಲ್ಲ, ಮಾಟದ ಅವಶ್ಯಕತೆನೂ ಇಲ್ಲ, ಮಂತ್ರದ ಅವಶ್ಯಕತೆನೂ ಇಲ್ಲ. ಈ ಗುರುತತ್ವ ಭದ್ರವಾಗಲಿಕ್ಕೆ ಇವತ್ತು ಸುಭದ್ರ ದಿನ, ಇವತ್ತು ಸುಭದ್ರ ದಿನ, ಇವತ್ತು ಸುಭದ್ರ ದಿನ. ಮದರ್ಕಂಡು ಅಪ್ಪವರಿದ್ದಾಗ ಸಿಂಧೂರ ಹಳದೊಳಗೆ ಮಠ ಕಟ್ಕೊಂಡು ಉಳಿದಿದ್ರಂತೆ. ಅಲ್ಲೊಬ್ಬ ದೊಡ್ಡ ದೊಡ್ಡ ಬೆಟ್ಟ, ದೊಡ್ಡ ಬೆಟ್ಟ. ಅಪ್ಪವ್ರು ಹೇಳಿದ್ರಂತೆ, ನಮ್ಮ ನಂಬಿದ್ದೆ ಅಂದ್ರೆ ಆ ಬೆಟ್ಟದ ಮೇಲೆ ಜಿಗಿಲೆ ಮಗನ ಅಂದ್ರು. ಅವ್ರು ಹೇಳಿದಂತ, ನಿನ್ನ ನಂಬಿದನಪ್ಪ, ಜಿಗಿ ಅಂದ್ರೆ ಜಿಗಿತಾನನ್ನೋದು. ಮಂದಿ ಹೇಳಿದ್ರಂತೆ, ಗೌಡ್ರ ಈ ಸಾಧುಗಳು ದಗುದಿರುದಿಲ್ಲ, ಏನೇನೋ ತಲೆಯಾಗ ಹೇಳ್ಕೊತಾರ್ರಿ, ನೀವು ನೋಡ್ರ ದೊಡ್ಡ ವತನಗಾರ ಮಂದಿ, ಅಲ್ಲಿಂದ ಜಿಗಿದ್ರೆ ಸತ್ತ ಹೊಕ್ಕೀರ್ ನೀವ, ನಿಮ್ ಹೊಲ ಮನಿ ಹೆಂಗ್ರಿ ಗೌಡ್ರ, ಸ್ವಾಮಿಗಳು ಹಂಗ ಹೇಳ್ತಾರ, ಹೂ ಅಂದ್ ಹೋಗ್ಬಿಡದ್ರಪ್ಪ ಅಂದಂತ ಒಬ್ಬ. ಇವ ದೊಡ್ಡ ಶನಿಯು. ಇಲ್ಲ ಇನ್ನೊಬ್ಬ ಬಂದು ಹೇಳಿದಂತ, ನೀವು ಇನ್ನೂ ಯುವಕರದಿರಿ, ಯೌವನದವರದಿರಿ, ಈ ಸ್ವಾಮಿ ಇಲ್ಲಂದ್ರೆ ಇನ್ನೊಬ್ಬ ಸ್ವಾಮಿ ಹುಡ್ಕೋಕ್ ಬರತ್ತ, ನೀವು ಇಲ್ಲಂದ್ರೆ ಯಾವ ಸ್ವಾಮಿನ ತಗೊಂಡ್ ಏನ್ ಮಾಡ್ತೀರಿ, ಇದನ್ ಬಿಡ್ರಿ ಅಂದ್ ಇವ ದೊಡ್ಡ ದರಿದ್ರ ಅಂತ. ಅವಾಗ ಅವಂದಂತ, ನಮ್ಮಪ್ಪ ಸಿದ್ಧಲಿಂಗಪ್ಪ ಕಾಯ್ತಿದ್ರೆ ಕಾಯ್ಲಿ, ಮುಗಿತಿದ್ರ ಮುಗಿಲ್ ಅಂದವನ ಬೆಟ್ಟದ ಮೇಲೆ ಹತ್ತಿ ಯಥಾ ಸಿದ್ಧಲಿಂಗ ಅನ್ನೋನು ಜಿಗದಂತ ಚಲೋ ಒಂದು 100 ಮೀಟರ್ ಎತ್ತರತಿ ಗುಡ್ಡದ ಪಡದಾರ ದೊಡ್ಡ ಕಲ್ಲಿಂದ ಜಿಗದ್ರೆ ಗಾಳಿ ಒಳಗೆ ತೇಲ್ಕೋತ ಬಂದ ಆರಾಮ ನೆಲಕ್ಕೆ ಇಳದಂತ. ಹೇಳದಂತಹ, ಯಪ್ಪ ನಾನು ಹೂವಿನ ಯೋಚನೆ ಬಂದಲ್ಲೋ ಅಂದಂತ. ಗೌಡ, ನಿಂದು ಮುಗಿದತ್ತಲೇ, ನೀ ನನ್ನ ನಂಬಿದೆ, ಈ ಜಗತ್ತು ನಂಬಿದೆ, ಹೋರಾಟ ಮಾಡಿ ನೀನು ಬದುಕೊಂಡು ಹೋಗು ಹೋಗು ಮಗನ ಅಂತ ಆಶೀರ್ವಾದ ಮಾಡಿದ್ರು. ಇಲ್ಲಿ ದೈವ ದೆವ್ವ ನಿಮ್ ಜೊತೆಗಿರ್ತಾವ. ಆ ದೆವ್ವ ನಿಮ್ ಜೊತೆ ಇರ್ತಾವ, ದೇವರು ನಿಮ್ ಜೊತೆ ಇರ್ತಾವ. ನಿಮ್ಮ ಗುಡಿ ಹೋಗುವಂಗಾಗತ್ತೈತೆ ಅಂದ್ರೆ ದೇವರದಾನಂತ ಅರ್ಥ. ಸ್ವಾಮಿಗಳ ಮುಂದೆ ಸುಮ್ಮ ಕೊಂಡ್ರುವಂಗಾಗೈತೆ ಅಂದ್ರೆ ದೇವರದಾನಂತ ಅರ್ಥ. ಒಟ್ಟಿನೊಳಗೆ ಒಳ್ಳೆಯ ವಿಚಾರಗಳು ನಿಮ್ಮ ಮನಸ್ಸಿನೊಳಗೆ ಬರತ್ತವಂದ್ರೆ ನೀವು ದೈವಿ ಸಂಪನ್ನರು ಅಂತ ತಿಳ್ಕೋಬೇಕಂತ. ಮತ್ತೆ ನಿಮ್ಮಲ್ಲಿ ಕೆಟ್ಟ ವಿಚಾರಗಳು ಬರತ್ತವಂದ್ರೆ ಅಲ್ಲಿ ಗುರುಗದ್ದಿಗೆ ನಿಮ್ಮ ಮನಸ್ಸಿನೊಳಗಿಲ್ಲ ಅಂತ ಅರ್ಥ. ಇಲ್ಲಿ ವೇದವನ್ನ ಬರೆದವರು ಹೋದ್ರು, ಆಗಮಗಳ ಬರೆದವರು ಹೋದ್ರು, ಬರಿಲ್ದವರು ಹೋದ್ರು, ಒಟ್ಟಿನೊಳಗೆ ಎಲ್ಲರೂ ಹೋದ್ರು. ಆದ್ರೆ ಸದಾಕಾಲ ಸ್ಮರಣೀಯಾದವರು ಯಾರು ಅಂತ ಕೇಳಿದ್ರೆ, ಅಜ್ಞಾನಿನೂ ಬಂದು ಹೋಗ್ತಾನೆ, ಸುಜ್ಞಾನಿನೂ ಬಂದು ಹೋಗ್ತಾನೆ. ಅಜ್ಞಾನಿ ಹೆಂಗ ಬಂದಿತ್ತು ಹಂಗ ಹೋಗ್ತತಿ. ಸುಜ್ಞಾನಿಗಳ ವೇದಾಗಮ ಶ್ರುತಿ ಸಾರಗಳನ್ನ ಬರೆದು ಇವತ್ತು ಅವರಿಲ್ಲಂದ್ರೆ ಅವರ ಮಾಡಿದಂತ ತತ್ವ ಸಿದ್ಧಾಂತಗಳ ಜೀವ ಆಗಿದಾವ. ಇವತ್ತು ಭಕ್ತರು ಬಹಳ ಕಷ್ಟದಾಗ ಅದೇರಿಪ್ಪ. ನೋಡಾಕ ದೊಡ್ಡ ಅಂಗಿಗಳು ಕಾಣ್ತಾವ ಕರೆ, ದೊಡ್ಡ ಅಂಗಿಯಾಗ ದೊಡ್ಡ ನಿಗ್ಗರುಗಳು ತುಂಬ್ಯಾವ, ದೊಡ್ಡ ಶರೀರಗಳು ಅದಾವ, ದೊಡ್ಡ ಮನುಷ್ಯನಾಗ ನೋವು ಅದಾವ. ರೊಕ್ಕಗಳ ಮಾಡಿದ್ರೆ ಆಸ್ತಿ ನಿಗ್ರ, ಆಸ್ತಿಗಳ ಮಾಡಿದ್ರೆ ರೊಕ್ಕದ ನಿಗ್ರ. ಇಲ್ಲಿ ಸುಖವಾಗಿದ್ದವರು ಒಬ್ಬರನ್ನ ಕಾಣೆ ಅಂತ. ಮತ್ ನೀವಾರ ಇದೀರಿ ಅಂತ ನಮ್ಮನ್ ಕೇಳ್ತಾರೆ, ನಿಮ್ಗಿಂತ ನಿಗ್ರದಾಗದು ಮರ. ನೀವು ಒಂದೊಂದು ಕಾರ್ಯಕ್ರಮ ಮಾಡಿ ಕೂತಿದ್ದೀರಿ. ಬೆಳಿಗ್ಗೆ 5 ಗಂಟೆಗೆ ಎಬ್ಬಿಸಿ ಕುಡ್ಸ್ಯಾರ ನಯಾನಗರದಾಗ. ಅಲ್ಲಿ ಸುಮಾರು ಒಂದು 3-4 ತಾಸು ಎಲ್ಲರಿಗೂ ಮಾತಾಡಿ ಆಶೀರ್ವಾದ ಮಾಡಿ ಬಂದು ಬೆಳಗಾವಿ ಜಿಲ್ಲಾ ಮುಗಿಸ್ಕೊಂಡ್ ಧಾರವಾಡ ಜಿಲ್ಲಾಕ್ ಬಂದ್ರೆ, ನಮ್ಮ ಗೌಡ್ರು ಕುಡಿಸಿದ್ರೆ ಸಂಜೆ 4ರ ಮಠ ನೀರ್ ಕುಡಿತಾನಂದ್ರ ಬಿಟ್ಟಿಲ್ಲ, ಊಟ ಮಾಡ್ತಾನಂದ್ರ ಬಿಟ್ಟಿಲ್ಲಪ್ಪ. ನಮಗ ಆಶೀರ್ವಾದ ಮಾಡೇ ನೀವು ಊಟ. ಅಲ್ಲಿ ಸಂತೋಷ ಇಲ್ಲಿ ಬರ್ಬೇಕಂದ್ರೆ ಸುಮ್ಮ ನಮ್ ಭಕ್ತರು ಚಲೋ ಬಿಸಿ ನೀರು ಸುರಿದ್ ಜಳಕ ಮಾಡಿಸ್ರು, ಸುಮ್ಮನೆ ನಿದ್ದಿಗಮ್ಮ ಮಾತಾಡ್ದಂಗ ಆಗತ್ತದ ನಿಮ್ ಜೋಡಿ. 200 ಕಿಲೋಮೀಟರ್ ನಡ್ಕೊಂಡ್ ಬಂದ ಗಾಡ್ಯಾಗ ಇಲ್ಲಿ ಬಹುತೇಕ ಹೃದಯವಿಲ್ಲದ ದೇಹ ಇರಬಹುದು, ಇರೋದಿಲ್ಲ, ಆದ್ರೆ ಇರಬಹುದು. ಆದ್ರೆ ನೋವು ಇಲ್ಲದ ಮನಸ್ಸು ಒಬ್ಬರಿಗೂ ಇಲ್ಲ. ಈ ನೋವ ನೀ ಹುಟ್ಟೋಕ್ಕಿಂತ ಮೊದಲೇ ಬಂದತಿ, ಮತ್ತೆ ಈ ನೋವ ನಿನ್ ಕಳಿಸಿ ಮೇಲೆ ಹೋಗತ್ತದ. ಆ ನೋವನ್ನ ಗೆದಿಲಿಕ್ಕೆ ದೊಡ್ಡ ಅಸ್ತ್ರ ಯಾವುದು ಅಂತ ಕೇಳಿದ್ರೆ ಗುರುತತ್ವ. ಇವತ್ತು ಎಷ್ಟೋ ಜನದ ಕೆಲಸ ಅದಾವ, ಕಾರ್ಯದವ, ನಿಗ್ರಹವ, ಆದ್ರೂ ಇವತ್ತು ನಮ್ಮ ಅಪ್ಪ ಬರ್ತಾನಂತ ತಿಳ್ಕೊಂಡ ಆ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಏನು ಇವತ್ತು ಗಟ್ಟಿ ಕಾಳ ಬಂದು ನನ್ನ ಮುಂದೆ ಕೂತವು, ನಿಜವಾಗ್ಲೂ ಗಟ್ಟಿ ಕಾಳಗಳು ಇದು ನಿಜವಾದ ಗುರುತತ್ವ ಅಂದ್ರೆ ನೀವು ನನಗ್ ಗುರು ಅಂದ್ರೆ ಗದಿಗೆಗೆ ನಾವು ನಾ ಗುರು ಅಂತನು. ಇಲ್ಲಿ ಗುರು ಅನ್ನೋದು ಒಬ್ಬ ವ್ಯಕ್ತಿ ಅಲ್ಲ, ಗುರು ಅನ್ನೋದು ಒಂದು ವಸ್ತುನೂ ಅಲ್ಲ, ಗುರು ಅನ್ನೋದು ಒಂದು ವ್ಯಕ್ತಿ ಅಲ್ಲ, ಅದೊಂದು ಗುರು ಅನ್ನೋದು ಒಂದು ಶಕ್ತಿ ಅದ. ಬಹುತೇಕ ನಮಗ ಬದುಕಿನೊಳಗ ಗುರು ಇದ್ದ ಅಂದ್ರ ಅದು ದೊಡ್ಡ ಸುಭದ್ರವಾದ ಬದುಕಕ್ಕತಿ. ಬಹುತೇಕ ಗುರುತತ್ವ ಇವತ್ತಿನ ಸಮಾಜಕ್ಕೆ ಬಹಳ ಅವಶ್ಯಕತೆ ಅದ. ಶಾಸಕರು ಮಠದ ಶಿಷ್ಯರವರು, ಅವ್ರಿಗೆ ಆಶೀರ್ವಾದ ಮಾಡಿದ್ದೇನು. ಹೈದರಾಬಾದ್ ಬರುವಾಗ ಹಿಂದಿನ ಸೀಟ್ನ್ಯಾಗ ಮಕ್ಕೊಂಡಿದ್ದೆ, ಬಂದ್ ಭೇಟಿ ಆದ್ರು. ನನಗೂ ಅವ್ರು ಎಲೆಕ್ಷನ್ ನಿಂತಾರ ಅಂತ ಗೊತ್ತಿಲ್ಲ, ಹೇಳಿದೆ ಮುಂದೆ MLA ಹೋಗಪ್ಪ ಅಂದೆ, ಆಶೀರ್ವಾದ ಮಾಡಿದೆ. ಅದನ್ನ ಸುದ್ದಿ ಕೇಳಿ ಒಂದು ಏಳೆಂಟು ಮಂದಿ ಬಂದ್ರು, ಅವ್ರಿಗೂ MLA ಮಾಡಿದ್ರು, ಅವರು MLA ಆಗ್ಲೇ ಇಲ್ಲ. ಅವ್ರು ಅಂದ್ರು, ಅಪಗಳು ಯಾಕೆ ಬೇರಿಕೆ ಅದಾರ ನೋಡು, ಅವ್ರು ನೋಡ್ರಿ MLA ಮಾಡ್ರು, ನಮಗ್ ಮಾಡ್ಲಿಲ್ಲ, ಅಪಗಳು ನಮಗ್ ಆಶೀರ್ವಾದ ಮಾಡ್ಲಿಲ್ಲ ಅಂದ್ರು. ನಾ ಅಂದೆ, ಆ ವ್ಯಕ್ತಿನ ಎಷ್ಟು ಹೃದಯ ತುಂಬ ಹಾರೈಸಿನಲ್ಲ, ನಿನ್ನೂ ಅಷ್ಟ ಹೃದಯ ತುಂಬ ಹಾರೈಸಿದ್ರು. ಅವ್ವ ಮಕ್ಕಳಿಗೆ ಎಲ್ಲರಿಗೂ ನೀಡಿದಾಳೆ. ಇದು ಉಂಡ ಕೂಸು ಬೆಳೆತು, ಉಣದ ಕೂಸು ಉಪವಾಸ ಕೂತು ಕೂಸ ಬಳಕಾತು. ಅದು ತಾಯಿ ತಪ್ಪು ಏನು ಮಗುವಿನ ತಪ್ಪು? ಉಂಡಿಲ್ಲ ಅದಕ್ಕೆ ಬಡವಾಗೈತಿ ವಿನಃ ನೀರ್ದಾರಕ್ಕೆ ಬಡವಾಗಿಲ್ಲ. ಅದಕ್ಕಾಗಿ ಅವ್ರಿಗೆ ಹೇಳಿದೆ, ಆ ಮನುಷ್ಯ ನಂಬ್ಯಾನ, ಇವತ್ತಿಗೆ MLA ಆಗ್ಯಾನ, ನನ್ನ ಎದುರು ಕುಂಡದಲ್ಲ ಊಟಕ್ಕೆ ನಮಸ್ಕಾರ ಮಾಡ್ತಾನೆ. ಅವನು MLA ಮಾಡೋದು ನಾ ಅಲ್ಲೇ ನಂಬಿಕೆ ಅವನು ಮಾಡತ್ತೀನಿ, ನಂಬಿಕೆ ಇಲ್ಲ, ಅದಕ್ಕೆ ನೀವು ಏನೂ ಆಗಿಲ್ಲ ಅಂತ ಹೇಳಿದ. ಇಲ್ಲಿ ಸುಖಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ನಂಬಿಕೆ ಅನ್ನೋದು ಬಹಳ ದೊಡ್ಡದದ. ಜಗತ್ತಿನಲ್ಲಿ ವಿಶ್ವದಲ್ಲಿ ಕೋಟಿ ಕೋಟಿ ಜೀವರಾಶಿಗಳಿದ್ರು, ಲಕ್ಷ ಲಕ್ಷ ಜೀವರಾಶಿಗಳಿದ್ರು, ಈ ಮನುಷ್ಯನಿಗೆ ಅಷ್ಟೇ ಯಾಕೆ ಪ್ರಾಮುಖ್ಯತೆ ಅಂತ ಕೇಳಿದ್ರೆ, ಇದಕ್ಕೆ ನಂಬಿಕೆ ಅನ್ನಂತ ಮುತ್ತನ್ನ, ನಂಬಿಕೆ ಅಂತ ಬಲವಾದ
ವಜ್ರ.